ನಮಸ್ಕಾರ ಸ್ನೇಹಿತರೆ, ಕನ್ನಡ ಬ್ರೇಕಿಂಗ್ ನ್ಯೂಸ್ಗೆ ಸ್ವಾಗತ. ಸ್ನೇಹಿತರೆ, gruhalakshmi ಯೋಜನೆಯ ಇಪ್ಪತ್ತೊಂದನೇ ಕಂತಿನ ಹಣ ವರಮಹಾಲಕ್ಷ್ಮಿ ಹಬ್ಬದ ದಿನ ಬಿಡುಗಡೆಯಾಗಿತ್ತು. ತುಂಬ ಜನ ಇಪ್ಪತ್ತನೇ ಕಂತಿನ ಹಣ ಕೂಡ ಬಂದಿಲ್ಲ ಅಂತ ಕಮೆಂಟ್ ಮಾಡ್ತಾಯಿದ್ರು. ಆದರೆ ಇಪ್ಪತ್ತೊಂದನೇ ಕಂತಿನ ಹಣ ಮತ್ತು ಇಪ್ಪತ್ತೆರಡನೇ ಕಂತಿನ ಹಣ ಅಂದರೆ ಏಪ್ರಿಲ್ ಮತ್ತು ಮೇ ತಿಂಗಳಿನ ಎರಡು ಕಂತಿನ ಹಣವನ್ನು ಈಗಾಗಲೇ ಬಿಡುಗಡೆ ಮಾಡಿದ್ದೀವಿ. ಒಂದು ಕಂತಿನ ಹಣ ಆಲ್ರೆಡಿ ಜಮೆ ಆಗೋದಕ್ಕೆ ಶುರುವಾಗಿದೆ. ಇನ್ನೊಂದು ಕಂತಿನ ಹಣ ಕೂಡ ಶೀಘ್ರದಲ್ಲೇ ಬರುತ್ತೆ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದರು. ಈ ವರಮಹಾಲಕ್ಷ್ಮಿ ಹಬ್ಬದ ದಿನದಿಂದನೇ ತುಂಬ ಗೃಹಲಕ್ಷ್ಮಿಯರ ಖಾತೆಗೆ ಈ ಒಂದು ಇಪ್ಪತ್ತೊಂದನೇ ಕಂತಿನ ಹಣ ಜಮೆ ಆಗೋದಕ್ಕೆ ಪ್ರಾರಂಭವಾಗಿತ್ತು. ಇನ್ನು ಇಪ್ಪತ್ತೆರಡನೇ ಕಂತಿನ ಹಣವನ್ನು ಶೀಘ್ರದಲ್ಲೇ ಅಕೌಂಟ್ಗೆ ಜಮೆ ಮಾಡ್ತೀವಿ. ಗೌರಿ ಗಣೇಶ ಹಬ್ಬದಷ್ಟರೊಳಗಡೆ ಎಲ್ಲರ ಖಾತೆಗೂ ಕೂಡ ಈ ಎರಡು ಕಂತಿನ ಹಣ ಕೂಡ ಬಂದು ಜಮೆ ಆಗುತ್ತೆ ಅಂತ ಹೇಳಿದರು. ಸ್ನೇಹಿತರೆ, ಇಲ್ಲಿ ನೀವು ಏನು ಒಂದು ಗಮನಿಸ್ಬೇಕಂದ್ರೆ ಏಪ್ರಿಲ್ ತಿಂಗಳಿನಿಂದನೂ ಕೂಡ ಯಾರಿಗೂ ಕೂಡ gruhalakshmi ಯೋಜನೆಯ ಹಣವನ್ನು ಹಾಕಿರಲಿಲ್ಲ. ಏಕೆಂದರೆ ಈ ಎರಡು ಸಾವಿರದ ಇಪ್ಪತ್ತೈದು ಇಪ್ಪತ್ತಾರರ ಹೊಸ ಆರ್ಥಿಕ ವರ್ಷದಲ್ಲಿ ಒಂದು ರೂಪಾಯಿ ಕೂಡ ಯಾವುದೇ ಗೃಹಲಕ್ಷ್ಮಿಯರ ಖಾತೆಗೂ ಕೂಡ ದುಡ್ಡನ್ನು ಹಾಕಿರಲಿಲ್ಲ. ಏಕೆಂದರೆ ಕೇಳಿದರೆ ಕೆಲವೊಂದಷ್ಟು ತಾಂತ್ರಿಕ ದೋಷಗಳಿಂದಾಗಿ ದುಡ್ಡನ್ನು ಹಾಕೋದಕ್ಕೆ ಸದ್ಯಕ್ಕೆ ಸಾಧ್ಯವಾಗ್ತಾ ಇಲ್ಲ ಅಂತ ಹೇಳ್ತಾಯಿದ್ರು. ಅದರ ಜೊತೆಗೆ ಮತ್ತೊಂದು ಕಾರಣ ಏನು ಹೇಳ್ತಿದ್ರು ಅಂದರೆ, ಇದುವರೆಗೂ ಕೂಡ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಅಭಿವೃದ್ಧಿ ಇಲಾಖೆಯಿಂದ ಹಣವನ್ನು ಹಾಕ್ತಾ ಇದ್ದೀವಿ. ಈಗ ತಾಲೂಕು ಪಂಚಾಯಿತಿ ವ್ಯಾಪ್ತಿಗೆ ಅದನ್ನು ಕೊಟ್ಟಿದ್ದೀವಿ. ನಾವು ಇಲ್ಲಿಂದ ಅವರ ತಾಲೂಕು ಪಂಚಾಯಿತಿಯವರಿಗೆ ಅಮೌಂಟನ್ನು ಹಾಕ್ತೀವಿ, ಅವರು ಅಲ್ಲಿಂದ ಟ್ರೆಜರಿಗೆ ಹಾಕ್ತಾರೆ, ಟ್ರೆಜರಿಯಿಂದ ಬ್ಯಾಂಕಿಗೆ ಜಮೆ ಆಗುತ್ತೆ ಅಂತ ಹೇಳ್ತಾಯಿದ್ರು. ಈ ಒಂದು ಪ್ರೊಸೆಸ್ ನಡೀತಿರೋದ್ರಿಂದಾಗಿ ಈ ಒಂದು ಹಣ ಬಿಡುಗಡೆ ಮಾಡೋದಕ್ಕೆ ಲೇಟ್ ಆಗಿದೆ ಅಂತ ಹೇಳ್ತಾಯಿದ್ರು. ಸಾಲದಕ್ಕೆ ಈ ಒಂದು ಬಿ ಪಿ ಎಲ್ ರೇಷನ್ ಕಾರ್ಡನ್ನು ಯಾರೆಲ್ಲ ಅನರ್ಹರು ಮಾಡಿಸ್ಕೊಂಡಿದ್ದಾರೋ ಅವರ ಹೆಸರನ್ನು ತೆಗಿಬೇಕು. ಅವರು ಕೂಡ ಈ ಒಂದು gruhalakshmi yojane ಹಣವನ್ನು ಪಡ್ಕೊತಿದ್ದಾರೆ. ಹಾಗಾಗಿ ಅಂಥವ್ರನ್ನ ಕಂಡುಹಿಡಿದು ತೆಗೆಯುವಂಥ ಕೆಲಸವನ್ನು ಸರ್ಕಾರದ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ಆ ಕಾರಣದಿಂದಾಗಿ ಸ್ವಲ್ಪ ನಿಧಾನ ಆಗ್ತಾ ಇದೆ. ಏಕೆಂದರೆ ಅಂಥವ್ರಿಗೆಲ್ಲ ಈ ಒಂದು ಯೋಜನೆಯ ಹಣ ಹೋಗ್ಬಿಡುತ್ತೆ ಅನ್ನೋ ಕಾರಣಕ್ಕೋಸ್ಕರವಾಗಿ ಈ ಎಲ್ಲ ಪ್ರೊಸೆಸ್ ನಡೀತಿರೋದ್ರಿಂದ ಈ ಒಂದು ಯೋಜನೆಯ ಹಣ ವಿಳಂಬ ಆಗಿದೆ ಅಂತ ಕೂಡ ಹೇಳ್ತಾ ಇದ್ರು. ಸ್ನೇಹಿತರೆ, ಅದೇನೇ ಇರಲಿ, ಸರ್ಕಾರದಲ್ಲಿ ಹಣ ಇತ್ತು ಅಂತಂದರೆ ಅವರು ಈ ಒಂದು ಯೋಜನೆನ ವ್ಯವಸ್ಥಿತವಾಗಿ ನಡೆಸಬೇಕು ಅಂತಂದರೆ ಏನು ಹೇಳಿರ್ತಾರೋ ಅದನ್ನು ಅದರಂತೆ ಹಾಕಲೇಬೇಕು. ಪ್ರತಿ ತಿಂಗಳು ಕೊಡ್ತೀವಿ ಅಂತ ಹೇಳಿದ್ಮೇಲೆ ಅದನ್ನು ಪ್ರತಿ ತಿಂಗಳು ಕೊಡಲೇಬೇಕು. ಕೊಡಲಿಲ್ಲ ಅಂದರೆ, ಕೊಡೋಕ್ಕೆ ಸಾಧ್ಯವಾಗಲಿಲ್ಲ ಅಂದರೆ ಅವ್ರು ಏನಾದರೂ ಒಂದು ರೀಸನನ್ನು ಹೇಳೇ ಹೇಳ್ತಾರೆ. ಆದರೆ ಕೊಡೋದನ್ನು ತಪ್ಪಿಸ್ಕೊಳ್ಳೋದಕ್ಕಾಗಲ್ಲ. ಯಾಕೆಂದರೆ ನುಡಿದಂತೆ ನಡೆದಿದ್ದೇವೆ ಅಂತ ಕೂಡ ಅವರು ಹೇಳಿದ್ದಾರೆ ಆಲ್ರೆಡಿ. ಹಾಗಾಗಿ ಅದೇ ರೀತಿ ನಡ್ಕೋಬೇಕಾಗುತ್ತೆ. ಒಂದು ತಿಂಗಳಿನ ಒಂದು ಕಂತಿನ ಹಣ ಸ್ವಲ್ಪ ಹೆಚ್ಚು ಕಡಿಮೆ ಆಗಬಹುದು. ಆದರೆ ನಾಲ್ಕೈದು ತಿಂಗಳಿನ ಹಣ ಬಿಡುಗಡೆನೇ ಮಾಡದಲ್ಲೇ ಯಾರ ಖಾತೆಗೂ ಹಾಕಲಿಲ್ಲ ಅಂತಂದರೆ ಕೆಲವು ಕೆಲವೊಂದಷ್ಟು ಜನರಿಗೆ ತುಂಬ ತೊಂದರೆ ಆಗುತ್ತೆ. ಏಕೆಂದರೆ ಇವರು ಪ್ರತಿ ತಿಂಗಳು ಕೊಡ್ತೀನಿ ಅಂತ ಹೇಳಿದಾಗ ಅದನ್ನು ನಂಬಿಕೊಂಡು ಕೆಲವೊಂದಷ್ಟು ಕಮಿಟ್ಮೆಂಟ್ಗಳನ್ನ ಮಾಡ್ಕೊಂಡಿರ್ತಾರೆ. ಹಾಗಾಗಿ ಅಂಥ ಕಡು ಬಡವರಿಗೆ ಖಂಡಿತ ಇದು ತುಂಬಾ ತೊಂದರೆ ಆಗುತ್ತೆ. ಸ್ನೇಹಿತರೆ, ಈಗ ಈಗ ಗೌರಿ ಹಬ್ಬ ಬಂದೇ ಬಿಡುತ್ತೆ. ಯಾಕೆಂದರೆ ಇಂದಿನಿಂದ ಗೌರಿ ಹಬ್ಬ ಪ್ರಾರಂಭವಾಗಿದೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ಇಪ್ಪತ್ತೊಂದನೇ ಕಂತಿನ ಹಣ ಅಂದರೆ ಒಂದು ಕಂತಿನ ಎರಡು ಸಾವಿರ ರೂಪಾಯಿ ಹಣವನ್ನು ಅಕೌಂಟ್ಗೆ ಹಾಕಿದರು. ಏಪ್ರಿಲ್ ತಿಂಗಳಿನ ಹಣವನ್ನು ಹಾಕಿದರು. ಇನ್ನು ಮೇ ತಿಂಗಳ ಹಣವನ್ನು ಈ ಗೌರಿ ಹಬ್ಬಕ್ಕೆ ಹಾಕಬಹುದು. ಇನ್ನು ಇನ್ನೊಂದು ಮುಂದಿನ ಕಂತು ಅಂದರೆ ಇಪ್ಪತ್ತೆರಡನೇ ಕಂತಿನ ಹಣವನ್ನು ಪಿತೃಪಕ್ಷಕ್ಕೆ ಹಾಕಬಹುದು. ಮತ್ತು ಇಪ್ಪತ್ತ್ನಾಲ್ಕನೇ ಕಂತಿನ ಹಣ ಅಥವಾ ಇಪ್ಪತ್ತ್ಮೂರನೇ ಕಂತಿನ ಹಣವನ್ನು ಆಯುಧ ಪೂಜೆಗೆ ಹಾಕ್ಬೋದು. ಹೀಗೆ ಒಂದೊಂದು ಹಬ್ಬಗಳು ಬಂದಂಗೆಲ್ಲ ಒಂದೊಂದು ಕಂತಿನ ಹಣವನ್ನು ಹಾಕಬಹುದು ಅಂತ ಅನ್ನಿಸ್ತಾ ಇದೆ. ಏಕೆಂದರೆ ಈ ವರ್ಷದಿಂದ ಯಾರಿಗೂ ಕೂಡ ಒಂದು ರೂಪಾಯಿ ಹಣವನ್ನು ಹಾಕಿರಲಿಲ್ಲ. ಮೊದಲನೇ ಕಂತಿನ ಹಣ ಬಂದಿರೋದು ವರಮಹಾಲಕ್ಷ್ಮಿ ಹಬ್ಬದ ದಿನ. ಗೃಹಲಕ್ಷ್ಮಿಯರು ವರಮಹಾಲಕ್ಷ್ಮಿ ಹಬ್ಬನ ಆಚರಣೆ ಮಾಡಲಿ ಅಂತ ಬಂದಿದೆ. ಹಾಗಾಗಿ ಈ ಎರಡನೇ ಕಂತು ಈ ವರ್ಷದ ಅಂದರೆ ಹೊಸ ಆರ್ಥಿಕ ವರ್ಷದ ಎರಡನೇ ಕಂತಿನ ಹಣ ಗಣೇಶ ಗೌರಿ ಹಬ್ಬಕ್ಕೆ ಬರ್ತಾ ಇದೆ. ಇನ್ನೊಂದು ಕಂತಿನ ಹಣ ಆಯುಧ ಪೂಜೆಗೆ ಬರುತ್ತೆ. ಇನ್ನೊಂದು ಕಂತಿನ ಹಣ ಪಿತೃಪಕ್ಷ ಹಬ್ಬ ಮಾಡ್ಕೊಳ್ಳಿ ಅಂತ ಅದಕ್ಕೆ ಬರುತ್ತೆ. ಅಂದರೆ ಹಬ್ಬಗಳು ಖರ್ಚಿಗೆ ಆಗಲಿ ಅನ್ನೋ ರೀತಿಯಲ್ಲಿ ಈ ಒಂದು gruhalakshmi ಯೋಜನೆಯ ಹಣ ಬರುತ್ತೆ. ಆದರೆ ಈ ಒಂದು gruhalakshmi ಯೋಜನೆಯ ಹಣ ಗೌರಿ ಹಬ್ಬದ ಸಂದರ್ಭದಲ್ಲಿ ಒಂದು ಕಂತಿನ ಹಣ ಖಂಡಿತವಾಗಿಯೂ ಈ ಗೃಹಲಕ್ಷ್ಮಿಯರ ಖಾತೆಗೆ ಜಮೆ ಆಗೇ ಆಗುತ್ತೆ ಅಂತ ಹೇಳಿದ್ದಾರೆ. ಸ್ನೇಹಿತರೆ, ಮತ್ತೊಂದು ಗಮನಿಸಬೇಕಾಗಿರುವಂಥ ಅಂಶ ಏನಂದರೆ, ಕರ್ನಾಟಕದಲ್ಲಿ ಈಗಾಗಲೇ ಎರಡು ಲಕ್ಷ ಬಿ ಪಿ ಎಲ್ ಕಾರ್ಡನ್ನು ಅನರ್ಹರು ಅಂತ ತೆಗೆದಾಕ್ತಾ ಇದ್ದಾರೆ. ಆ ಒಂದು ಎರಡು ಲಕ್ಷ ಅನರ್ಹರ ಹೆಸರಲ್ಲಿ ನಿಮ್ಮ ಹೆಸರು ಸೇರಿಕೊಂಡಿದ್ದಾರೆ. ಏಕೆಂದರೆ ಕೆಲವೊಂದು ಟೈಮಲ್ಲಿ ಕೆಲವೊಂದು ತಾಂತ್ರಿಕ ದೋಷಗಳಿಂದಾಗಿ ನಿಜವಾದ ಅರ್ಹ ಫಲಾನುಭವಿಗಳ ಕಾರ್ಡು ಕೂಡ ರದ್ರ ರದ್ದಾಗುವಂಥ ಸಾಧ್ಯತೆ ಇರುತ್ತೆ. ಆ ರೀತಿ ಏನಾರು ಆಗಿತ್ತು ಅಂದರೆ ನೀವು ತಾಲೂಕು ಆಫೀಸ್ನಲ್ಲಿ ಹೋಗಿ ವಿಚಾರಿಸಿ ಮತ್ತು ನಿಮ್ಮ ಕಾರ್ಡನ್ನು ನೀವು ಪಡ್ಕೋಬೋದು, ಮತ್ತು ನಿಮ್ಗೆ ಏನು ಸೌಲಭ್ಯಗಳಿತ್ತು ಅದನ್ನೆಲ್ಲ ಪಡ್ಕೋಬೋದು. ಕೆಲವೊಂದು ಟೈಮಲ್ಲಿ ತಾಂತ್ರಿಕ ದೋಷಗಳಾದಾಗ ಆ ರೀತಿ ಆಗೋ ಸಾಧ್ಯತೆಗಳು ಕೂಡ ಇರುತ್ತೆ. ಆದರೆ ಕೆಲವೊಂದಷ್ಟು ಸೌಲಭ್ಯಗಳನ್ನ ಪಡ್ಕೋಬೇಕು ಅನ್ನೋ ಕಾರಣಕ್ಕೋಸ್ಕರ ಕೆಲವರು ಈ ಒಂದು ಬಿ ಪಿ ಎಲ್ ಕಾರ್ಡನ್ನು ಮಾಡಿಸ್ಕೊಂಡಿರ್ತಾರೆ. ಆದರೆ ಅವರು ಯಾವುದೇ ರೇಷನ್ ತೊಗೊಳೋದಕ್ಕೂ ಹೋಗೋದಿಲ್ಲ. ಏನಾದರೂ ಮೂರು ತಿಂಗಳು ಸತತವಾಗಿ ರೇಷನ್ನ ತಗೊಳ್ಳಿಲ್ಲ ಅಂತಂದರೆ ಅಂಥವರ ಕಾರ್ಡನ್ನು ಕೂಡ ಕ್ಯಾನ್ಸಲ್ ಮಾಡ್ತಾರೆ. ಅಂಥವ್ರು ಏನಾದರೂ ಗೃಹಲಕ್ಷ್ಮಿಗೆ ಅಪ್ಲೈ ಮಾಡಿ ಈ ಒಂದು ಯೋಜನೆಯ ಫಲಾನುಭವಿಗಳಾಗಿದ್ದರೆ, ಈ ಒಂದು ಹಣವನ್ನು ಪಡ್ಕೊತಾ ಇದ್ದರೆ ಅಂಥವ್ರನ್ನ ತೆಗಿಬೇಕು. ಅರ್ಹ ಫಲಾನುಭವಿಗಳಿಗೆ ಮಾತ್ರನೇ ಈ ಒಂದು ಯೋಜನೆ ಸಿಗಬೇಕು ಅನ್ನೋ ಕಾರಣಕ್ಕೋಸ್ಕರ ಸರ್ಕಾರ ಇಂಥ ಒಂದು ಪ್ರಯತ್ನಗಳನ್ನ ಕೂಡ ಮಾಡ್ತಾ ಇದೆ. ಸ್ನೇಹಿತರೆ, ಅದೇನೇ ಇರಲಿ, ನಿಮ್ಮ ಈ gruhalakshmi ಯೋಜನೆಯ ಹಣ ನಿಮ್ಮ ನಿಮಗೆ ಖಾತೆಗೆ ಸರಿಯಾಗಿ ಬರಬೇಕು, ಇನ್ನು ಮುಂದಕ್ಕಾದ್ರೂ ಸರಿಯಾಗಿ ಬರಬೇಕು. ಇದುವರೆಗೂ ಕೂಡ ಮೇ ತಿಂಗಳವರೆಗೂ ಏನು ಪೆಂಡಿಂಗ್ ಇದೆ ಎಲ್ಲ ಹಣವನ್ನು ಕೂಡ ಶೀಘ್ರದಲ್ಲೇ ನಿಮ್ಮ ಖಾತೆಗೆ ಹಾಕಿ, ಇನ್ನು ಮುಂದಕ್ಕಾದ್ರೂ ಕೂಡ ಪ್ರತಿ ತಿಂಗಳು ಹಣವನ್ನು ಹಾಕೋ ರೀತಿ ಆದರೆ ಖಂಡಿತ ಎಲ್ರಿಗೂ ಉಪಯೋಗ ಆಗುತ್ತೆ. ಸೊ ಹಾಗಾಗಿ ಈ ಗೌರಿ ಗಣೇಶ ಹಬ್ಬ ಈ ಎರಡು ದಿನದಲ್ಲಿ ಒಂದು ಕಂತಿನ ಹಣ ನಿಮ್ಮ ಖಾತೆಗೆ ಬರಬಹುದು. ಖಂಡಿತ ನಿಮ್ಮ ಖಾತೆಗೆ ಹಣ ಬಂತು ಅಂದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ಕಮೆಂಟನ್ನು ಹಾಕಿಸಿ. ಸ್ನೇಹಿತರೆ, ಎಲ್ರಿಗೂ ಒಳ್ಳೆಯದಾಗಲಿ. ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಧನ್ಯವಾದಗಳು.